Hi friends, welcome back to RamyaAdarsh Trends. ಈ ವಿಡಿಯೋದಲ್ಲಿ ನಾನು ಇದು ನಮ್ಮ ಕ್ಲೈಂಟ್ ಸ್ಯಾರಿ ನೋಡಿ, ನಾನು ಪ್ರೀಪ್ಲೀಟಿಂಗ್ ಮಾಡ್ತೀನಿ ಅಲ್ವಾ, ಅದರಲ್ಲಿ ಬಂದಿರತಕ್ಕಂಥ ಇದು ಇದು ಒಂದು ಸ್ಯಾರಿ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ, ಪ್ಯೂರ್ ಪಟ್ಟು ಸ್ಯಾರಿ ಇದು. ಇದು ಅವರಿಗೆ ಪೀಕೋ ಮಾಡ್ಬೇಕಂತೆ, ಅಂದ್ರೆ ಫಾಲ್ ಹಾಕ್ಬೇಕು, ಹ್ಯಾಂಡ್ ಎಮ್ಮಿಂಗ್ ಮಾಡಬೇಕು ಕೈಯಲ್ಲಿ. ಅದು ಒಂದ್ ಎರಡು ಸ್ಯಾರಿ ಬಂದಿದೆ, ಇನ್ನೊಂದು ಸ್ಯಾರಿ ಕೂಡ ಇದೆ, ಇದನ್ನ ಪೀಕೋ ಮಾಡ್ಬೇಕಂತೆ. ಈ ಸೀರೆನ ಈಗ ಹ್ಯಾಂಡ್ ಎಮ್ಮಿಂಗ್ ಮಾಡೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಕೆಲವರು ಫೀಲ್ ಆಗ್ತಿರ್ತಾರೆ, ನಾವು ಅಷ್ಟು ಓದಿ ಈ ತರ ಚಿಕ್ಕ ಪುಟ್ಟ ಕೆಲಸಗಳು ಮಾಡ್ಬೇಕಾ ಆ ಅಂತ ಕೆಲವೊಬ್ರು ಅಂತ ಅನ್ಕೊಂತಿರ್ತಾರೆ. ಅದು ತಪ್ಪು ನನ್ನ ಪ್ರಕಾರ. ನಮ್ದೇನಿದೆ, ನಾವು ಮನೇಲೇ ಇದ್ದು ಕೂಡ ನಾವು ಎಕ್ಸ್ಟ್ರಾ ಸೋರ್ಸ್ ಆಫ್ ಇನ್ಕಮ್ನ ಜನರೇಟ್ ಮಾಡ್ಕೊಬೇಕು ಅಷ್ಟೇನೆ. ಪ್ರತಿಯೊಂದಕ್ಕೂ ನಾವು ಅಂದ್ರೆ ಈಗ ಕೆಲವೊಬ್ರಿಗೆ ಅದೇನಂತಾರೆ ಆತ್ಮಾಭಿಮಾನ ಅಂತಾರಲ್ವ, ಅದರಿಂದ ಇನ್ನೊಬ್ರನ್ನ ಕೇಳ್ಬೇಕು ಅಂತ ಅನ್ಸಲ್ಲ. ಅಂತ ಟೈಮಲ್ಲಿ ನಾವು ಈ ತರ ಚಿಕ್ಕ ಪುಟ್ಟ ಕೆಲ್ಸಗಳೇ ಆಗಲಿ ನಮಗೆ ಒಳ್ಳೆ ಸೋರ್ಸ್ ಆಫ್ ಇನ್ಕಮ್ ಬರುತ್ತೆ. ಅದು ತುಂಬಾ ದೊಡ್ಡ ಅಮೌಂಟ್ ಆಗದೆ ಇರ್ಬೋದು, ಬಟ್ ನಮ್ಮನ್ನ ನಾವು ಮ್ಯಾನೇಜ್ ಮಾಡ್ಕೊಳ್ಳೋ ಅಷ್ಟು ದುಡ್ಡಾದ್ರೂ ಬರುತ್ತೆ. ಅದಕ್ಕೆ ಯಾರು ಕೂಡ ಸುಮ್ಮನೆ ಇರ್ಬೇಡ್ರಿ. ಅದು ಕೆಲಸ ಕೆಲಸನೇ, ಅದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು, ಅದು ಯಾವ್ದಾದ್ರೂ ಆಗಿರ್ಲಿ. ನನ್ನ ಪ್ರಕಾರ ಅದೇ ಅದನ್ನೇ ನಾನು ಫಾಲೋ ಆಗೋದು. ಈ ಕೆಲಸ ಚಿಕ್ಕದು, ಚಿಕ್ಕ ಕೆಲಸ ಮಾಡ್ಬಿಟ್ರೆ ನನಗೆ ಸ್ಟೇಟಸ್ ಕಡಿಮೆ ಆಗ್ಬಿಡುತ್ತೆ, ಆ ಥರ ಎಲ್ಲ ಫೀಲ್ ಆಗ್ಬಾರ್ದು. ಕೆಲಸ ಅಂದ್ರೆ ಕೆಲಸನೇ ಅಷ್ಟೇ. ನೋಡಿ, ಈ ಸ್ಯಾರಿ ಪ್ಯೂರ್ ಪಟ್ಟು ಸ್ಯಾರಿ, ಎಷ್ಟು ಚೆನ್ನಾಗಿದೆ ಅಂದ್ರೆ ಈ ಸ್ಯಾರಿ ತುಂಬಾ ಚೆನ್ನಾಗಿದೆ. ನೋಡಿ, ಇದು ಫಸ್ಟ್ ಬೇಸಿಕ್ ಅಂದ್ರೆ ಬೇಸಿಕ್ಸ್ ಇದು ನೆರಿಗೆ ಹತ್ರ ಬರುತ್ತೆ ಅಲ್ವಾ, ಉಡ್ಸೆರ್ಗು ಅಂತ ಕರೀತಾರಲ್ವಾ, ಅದು ಇದು. ಈಗ ಇಲ್ಲಿಂದ ನಾವು ಈಗ ನಾರ್ಮಲಿ ನಾವು ಪೀಕೋ ಮಾಡ್ಬೇಕಾದ್ರೆ ಅಂದ್ರೆ ಎಮ್ಮಿಂಗ್ ಮಾಡ್ಬೇಕಾದ್ರೆ ಈ ತರ ಅಂದ್ರೆ ಈ ಕೈ ಅಳತೆಯಲ್ಲಿ ಒಂದೂವರೆ ಅಷ್ಟು ಬಿಡ್ತೀವಿ. ಸೊ ಈ ಸೀರೆಗೆ ನೋಡಿ ಪರ್ಫೆಕ್ಟ್ ಆಗಿ ಒಂದೂವರೆ ಅಂದ್ರೆ ಇಷ್ಟು ಮಾಡ್ತೀವಲ್ಲ ಈ ಕೈ ಅಳತೆಯಲ್ಲಿ ಅಷ್ಟು ಪರ್ಫೆಕ್ಟ್ ಆಗಿ ಬಂದಿದೆ. ಕರೆಕ್ಟಾಗಿ ನಾವೀಗ ಇಲ್ಲಿಂದ ಎಮ್ಮಿಂಗ್ ಮಾಡೋದು ಸ್ಟಾರ್ಟ್ ಮಾಡ್ಬೇಕು. ಅಂದ್ರೆ ಕೆಳಗಡೆ ಸೈಡ್ ಅಲ್ಲಿ ನಾವು ಎಮ್ಮಿಂಗ್ ಮಾಡ್ತೀವಿ, ಹಂಗಾಗಿ ಹೇಳ್ತಾ ಇರೋದು. ಸೊ ಇಲ್ಲಿಂದ ನಾವು ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಎಮ್ಮಿಂಗ್ ಮಾಡ್ಕೊಂತ ಹೋಗ್ಬೇಕು. ಈಗ ಅದು ಯಾವ್ದು ಯಾವ ತರ ಮಾಡೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ನಮ್ಮ ಕ್ಲೈಂಟ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಇಲ್ಲಿಂದ ಮಾಡ್ಬೇಕು. ನೋಡಿ, ಈಗ ಈ ಉಲ್ಟಾ ಇರ್ತಕ್ಕಂಥ ಸ್ಯಾರಿನ ನಾವು ರಿವರ್ಸ್ ಅಲ್ಲಿ ಫೋಲ್ಡ್ ಮಾಡ್ಕೊಬೇಕು. ಅಂದ್ರೆ ನಾವು ನಾರ್ಮಲಿ ನಮಗೆ ಉಟ್ಕೊಂತೀವಲ್ವಾ ಆ ಸೈಡ್ ಅಲ್ಲೇನೆ ರಿವರ್ಸ್ ಅಲ್ಲಿ ಫೋಲ್ಡ್ ಮಾಡ್ಬೇಕಾಗುತ್ತೆ. ತೋರಿಸ್ತೀನಿ ಏನಕ್ಕಪ್ಪ ಆ ತರ ಫೋಲ್ಡ್ ಮಾಡ್ಬೇಕು ಅಂತ ಅಂದ್ರೆ ಗಲೀಜ್ ಆಗೋದಿಲ್ಲ. ನಾವ್ ಈ ತರ ಎಲ್ಲ ತುಂಬಾ ಕೆಳಗಡೆ ಹಾಕೊಂಡ್ಬಿಟ್ಟು ಎಲ್ಲಾದ್ರೂ ಸ್ವಲ್ಪ ಕಾಸ್ಟ್ಲಿ ಸೀರೆ ಅಲ್ವಾ ಇವೆಲ್ಲ. ನೋಡಿ, ಇದು ಹತ್ತತ್ರ ಹದಿನೇಳು ಸಾವಿರ ಸೀರೆ ಇದು. ಅದ್ರ ಮೇಲೆ ಬಿಲ್ ನಾನು ಈಗ ಈಗಷ್ಟೇನೆ ಕಿತ್ತಿದ್ದು, ಅದಕ್ಕೋಸ್ಕರ ಹೇಳ್ದೆ ನಾನು. ಈ ತರ ರಿವರ್ಸ್ ಅಲ್ಲಿ ಫೋಲ್ಡ್ ಮಾಡ್ಕೊಬೇಕು, ಉಲ್ಟಾ ಉಲ್ಟಾ ಫೋಲ್ಡ್ ಮಾಡ್ಕೊಬೇಕು. ಅವಾಗ ನಮಗೆ ಎಮ್ಮಿಂಗ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಫೋಲ್ಡ್ ಮಾಡ್ಕೊಂತ ಮಾಡ್ಬೋದು. ಸೀರೆ ಕೂಡ ಗಲೀಜಾಗೋದಿಲ್ಲ. ಮೇನ್ ಅದನ್ನ ನಾವು ಮನ್ಸಲ್ಲಿ ಇಟ್ಕೊಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆಯ್ತಂದ್ರೆ ನಮಗೇನೆ ಇನ್ನೂ ಒಂದ್ಸರಿ ಅವರು ಸೀರೆ ಕೊಡ್ಬೇಕಂದ್ರೆ ಯೋಚನೆ ಮಾಡ್ತಾರೆ. ಹಂಗಾಗಿ ನಾವು ನೀಟಾಗಿ ಮೇಂಟೈನ್ ಮಾಡ್ಬೇಕು.
ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕಿದ್ಮೇಲೆ ಈಗ ನೋಡಿ ಉಲ್ಟಾ ಫೋಲ್ಡ್ ಮಾಡಿದ್ದೀನಿ ಅಲ್ವಾ. ಈಗ ಕೆಳಗಡೆಯಿಂದ ಹಾಕ್ಬೇಕು, ನಾವು ಕೆಳಗಡೆಯಿಂದ ಎಮ್ಮಿಂಗ್ ಮಾಡ್ಕೊತ ಹೋಗ್ಬೇಕಾಗತ್ತೆ. ಇಲ್ಲಿಂದ ಈ ಥರ ಫೋಲ್ಡ್ ಮಾಡಿರ್ತೀವಿ ಅಲ್ವಾ, ಈ ಥರ ಇಟ್ಕೊಂಡ್ಬಿಟ್ಟು ಹಿಂಗೆ ಎಲ್ಲಾದರೂ ಒಂದು ಟೇಬಲ್ ಮೇಲೆ ಅಥವಾ ಹಿಂಗೆ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಸ್ವಲ್ಪನೇ ಎಮ್ಮಿಂಗ್ ಮಾಡ್ಕೋಬೋದು ಈ ಥರ. ಮತ್ತೆ ಈ ಥರ ರಿವರ್ಸ್ ತಿರುಗಿಸೋದು, ಆ ಥರ ಮಾಡ್ಕೊಬೋದು. ಹಿಂಗೆ ಮೇಂಟೈನ್ ಮಾಡಿದ್ರೇನೆ ನಮಗೆ ಸೀರೆ ಗಲೀಜಾಗದೆ ಇರೋ ರೀತಿಲಿ ಇರುತ್ತೆ. ಅವ್ರು ಹೆಂಗೆ ಕೊಟ್ಟಿದ್ರು ಹಂಗೆ ನಾವು ಅವರಿಗೆ ಆ ಸೀರೆನ ಒಪ್ಪಿಸ್ಬೋದು. ನೋಡಿ, ಇದು ಫಾಲು. ಈ ಚಿಕ್ಕ ಒಂದು ಸೂಜಿಲಿ ನಾವು ಎಮ್ಮಿಂಗ್ ಸೂಜಿ ಅಂತ ಕೇಳಿದ್ರೆ ನೀಡಲು ಈ ಥರದ್ದು ಕೊಡ್ತಾರೆ ನಾವು ನಮಗೆ. ಈಗ ಇದನ್ನ ಒಂದ್ಸರಿ ತೊಳೆದ್ಬಿಟ್ಟಿದ್ದೀನಿ. ನಮಗೆ ಒಂದ್ಸರಿ ತೊಳೆದು ಐರನ್ ಮಾಡಿಬಿಟ್ರೆ ನಮಗೆ ಡೌಟ್ ಇರೋದಿಲ್ಲ ಅಲ್ವಾ, ಹಂಗಾಗಿ ಈಗ ಇದನ್ನ ನೋಡಿ, ಈ ಫಾಲನ್ನ ನೋಡ್ಕೊಬೇಕು. ಈ ಥರ ಒಂದು ಹೊಲಿಗೆ ಹಾಕಿರ್ತಾರಲ್ವಾ, ಇದನ್ನ ಒಳಗಡೆ ಸೈಡ್ ಹಾಕ್ಬೇಕಾಗುತ್ತೆ. ಇದನ್ನ ಈ ಥರ ಒಳಗಡೆ ಸೈಡ್ ಹಾಕ್ಬೇಕು. ಈಗ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಬೇಕು. ರೇಷ್ಮೆ ಸೀರೆಗೆ ಮಿಷಿನಲ್ಲೂ ಕೂಡ ಎಮ್ಮಿಂಗ್ ಮಾಡ್ತಾರೆ, ಬಟ್ ಅದಷ್ಟು ಪ್ರಾಪರ್ ಆಗಿರೋದಿಲ್ಲ, ಮತ್ತೆ ಹೊಲಿಗೆ ಕೂಡ ಬಿಚ್ಕೊಳ್ಳುತ್ತೆ ಅನ್ನೋ ಭಯ, ಮತ್ತೆ ಸೀರೆ ಕೂಡ ಹಾಳಾಗುತ್ತೆ. ಹಂಗಾಗಿ ಈ ಈ ಥರ ನಾವು ಹ್ಯಾಂಡಲ್ಲಿ ಎಮ್ಮಿಂಗ್ ಮಾಡೋದು. ತುಂಬಾ ಜನ ರೇಷ್ಮೆ ಸೀರೆಗೆ ಇದನ್ನೇ ಪ್ರಿಫರ್ ಮಾಡ್ತಾರೆ. ನೋಡಿ, ಈ ಥರ ಟೇಬಲ್ ಮೇಲೆ ಇಟ್ಕೊಂಡ್ಬಿಟ್ಟು ನೀಟಾಗಿ ಒಂದು ಸೈಡಿಂದ ಮಾಡ್ಕೊಂಡು ಹೋಗ್ಬೇಕು. ಈ ಥರ ನೋಡಿ, ಈ ಥರ ಅಂದ್ಕೊಂಡ್ಬಿಟ್ಟು ನೀಟಾಗಿ ಹೊಲಿಗೆ ಹಾಕ್ಕೊಂತ ಹೋಗ್ಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ ಹೊಲಿಗೆ ಹಾಕಿದ್ಮೇಲೆ ಈ ಥರ ನೀಟಾಗಿ ಈ ಥರ ಐರನ್ ಥರ ಈ ಥರ ಮಾಡ್ಕೊಂಡ್ಬಿಟ್ಟು ಇಲ್ಲಿ ಒಂದು ನಾಟ್ ಹಾಕಬೇಕು ನಾವು. ಅಂದರೆ ಗಂಟು, ಒಂದು ವೇಳೆ ಇಲ್ಲಿ ಎಲ್ಲಾದರೂ ಬಿಚ್ಕೊಂಡ್ರೆ ಇಲ್ಲಿಂದ ಈ ಕಡೆ ಉದುರಬಾರ್ದದು, ಆ ಥರ ನಾವು ಇಲ್ಲಿ ಒಂದು ನಾಟ್ ಹಾಕ್ಕೊಬೇಕು. ನೋಡಿ, ಈ ಥರ ದಾರ ಎಳೆದ ನಂತರ ಈ ದಾರದ ಒಳಗಡೆಯಿಂದ ಹಾಕ್ಕೊಬೇಕು ನಾಟು ಈ ಥರ. ಈ ಥರ ಹೊಲಿಗೆ ಹಾಕ್ಕೊಂತ ನೋಡಿ, ಇಲ್ಲಿ ನಾನು ತೋರಿಸ್ತೀನಿ. ಇಲ್ಲಿ ಆಲ್ರೆಡಿ ಈ ಒಂದು ಎಮ್ಮಿಂಗ್ ಕ್ಲಾತಿಗೆ ಹೊಲಿಗೆ ಹಾಕಿರ್ತಾರೆ, ದೂರ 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 ಸ್ವಲ್ಪ, ಅಂದರೆ ಮೀಡಿಯಮ್ ಆಗಿ ತುಂಬ ದೂರ ಅಲ್ಲ, ಅದ್ರ ಮೇಲೇ ನಾವು ಇನ್ನೊಂದ್ಸರಿ ಎಮ್ಮಿಂಗ್ ಮಾಡ್ಕೊತ ಹೋಗೋದು ಅಷ್ಟೇ.
ನಾನು ಈಗ ಕೆಳಗಡೆ ಸೈಡು ಮುಗಿಸಿದ್ದೀನಿ. ನಾವು ಯಾವಾಗಲೇ ಆಗಲಿ ಸೀರೆನ ಫಾಲ್ ಹಾಕಬೇಕಾದ್ರೆ ಕೆಳಗಡೆ ಸೈಡ್ ಫಸ್ಟ್ ಹಾಕಬೇಕು, ಅದಾದ ನಂತರ ಮೇಲ್ಗಡೆ ಸೈಡ್ ಹಾಕಬೇಕು. ಕೆಳಗಡೆ ಮುಗೀತು, ಈಗ ನಾನು ಮೇಲ್ಗಡೆ ಸೈಡ್ ಹಾಕ್ತಿದ್ದೀನಿ ನೋಡಿ. ಫಸ್ಟು ನಾವು ಬೇಸಿಕ್ಕು ಒಂದು ಸಾರಿ ಹಾಕಬೇಕಾದ್ರೆ ಅಲ್ಲಿ ನಾವು ನಾಟ್ ಹಾಕ್ಕೊಬೇಕು, ಗಂಟು ಅಂತ ಅಂದರೆ ಉದುರದೇ ಇರೋ ರೀತಿಲಿ. ಈಗ ನೋಡಿ, ಈ ಥರ ಚುಚ್ಕೊಂಡ್ಬಿಟ್ಟು ಒಂದು ಸಾರಿ ಎರಡು ಮೂರು ಹೊಲಿಗೆ ಬೀಳೋ ಥರ ನಾವು ಹಾಕಬೇಕು. ಒಂದೊಂದೇ ಹೊಲಿಗೆ ಅಂತ ಅಂದರೆ ತುಂಬ ಲೇಟ್ ಆಗಿಬಿಡುತ್ತೆ. ನಾನು ಫಾಸ್ಟಾಗಿ ಆಗಲಿ ಅಂತೇಳ್ಬಿಟ್ಟು ಈ ಥರ ಎರಡು ಮೂರು ಹೊಲಿಗೆನ ಒಂದೇ ಸರಿ ಹಾಕ್ಕೊತೀನಿ.
ಆವಾಗ ನಮಗೆ ಒಂದು ಎರಡು ಅವರಲ್ಲಿ ಒಂದು ಸೀರೆ ಮುಗಿದ್ಬಿಡುತ್ತೆ. ಒಂದೊಂದು ಅವರಲ್ಲಿ ಒಂದೊಂದು ಸೈಡು ಕಂಪ್ಲೀಟ್ ಮಾಡಿಬಿಡ್ಬೋದು. ಇಲ್ಲ ಅಂದರೆ ಮಿನಿಮಮ್ ನಾಲ್ಕು ಅವರ್ ತಗೊಳುತ್ತೆ. ನಮ್ಮ ಕ್ಲೈಂಟ್ ರಿಕ್ವೈರ್ಮೆಂಟ್ ಏನಪ್ಪ ಅಂದರೆ ಎರಡೂ ಸೈಡು ಕೂಡ ಅವರು ಹ್ಯಾಂಡ್ ಎಮ್ಮಿಂಗೇ ಬೇಕು ಅಂತ ಕೇಳಿದರು. ಹಂಗಾಗಿ ನಾನು ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಕೆಲವ್ರು ಏನಪ್ಪ ಅಂದರೆ ಕೆಳಗಡೆ ಸೈಡು ಬಾಟಮ್ ಸೈಡಲ್ಲಿ ನಮಗೆ ಮಷಿನ್ ಹೊಲಿಗೆ ಬೇಕು ಅಂತ ಕೇಳ್ತಾರೆ. ನೋಡಿ, ಈಗ ಕೊನೆಯದಾಗಿ ಸೀರೆ ಮುಗೀತು ನಂದು ಹಾಕೋದು. ಈಗ ಇಲ್ಲಿ ಲಾಸ್ಟಲ್ಲಿ ನಾವು ಫೋಲ್ಡ್ ಮಾಡಿಬಿಟ್ಟು ಫಾಲ್ ಮುಗಿಬೇಕಾದ್ರೆ ಈ ಥರ ನೀಟಾಗಿ ಲಾಸ್ಟ್ ಹೊಲಿಗೆನ ಕೂಡ ನೀಟಾಗಿ ಹಾಕ್ಕೊಬೇಕು. ಇಲ್ಲೂ ಕೂಡ ನಾವು ನಾಟ್ ಹಾಕ್ಕೊಬೇಕಾಗುತ್ತೆ ಬಿಚ್ಕೊಳ್ದೇ ಇರೋ ರೀತಿಲಿ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ನಾವು ಚಿಕ್ಕ ಪುಟ್ಟ ಕೆಲಸದಲ್ಲೂ ಕೂಡ ಮನೇನ ಅರ್ನ್ ಮಾಡ್ಕೋಬೋದು. ನೀವು ಕೂಡ ಅಷ್ಟೇ ಮನೇಲಿ ಖಾಲಿ ಇರಬೇಡ್ರಿ, ಮಕ್ಕಳು ಮಕ್ಕಳನ್ನೂ ನೋಡಿಕೊಂಡು ಈ ಥರ ಚಿಕ್ಕ ಪುಟ್ಟ ಕೆಲಸಗಳ್ನೂ ಕೂಡ ಮಾಡ್ಕೊಬೋದು. ಕೆಲಸ ಚಿಕ್ಕದು ದೊಡ್ಡದು ಅಂತ ಯೋಚನೆ ಮಾಡಬೇಡಿ, ಏನೋ ಒಂದು ಕೆಲಸ ಮಾಡ್ಕೊಳ್ಳಿ. ಮಕ್ಕಳನ್ನೂ ಕೂಡ ನೋಡಿಕೊಂಡು ನಮಗೆ ಯಾರು ಹೆಲ್ಪು ಇರೋದಿಲ್ಲ ಅಲ್ವಾ, ನಮ್ಮ ಮನೇನ ನಾವೇ ಅರ್ನ್ ಮಾಡ್ಕೊಬೇಕು. ಇದ್ರ ಜೊತೆಗೆ ಸ್ಯಾರಿ ಪ್ರಿಪ್ಲೀಟಿಂಗ್ ವಿಡಿಯೋ ಕೂಡ ಹಾಕ್ತೀನಿ, ನೆಕ್ಸ್ಟ್ ವಿಡಿಯೋ ಅದೇ ಆಗಿರುತ್ತೆ. ನಿಮಗೆ ಕೂಡ ಆ ವಿಡಿಯೋ ನೋಡಬೇಕು ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬಾಯ್ ಬಾಯ್.